ಪ್ರತಿ ವರ್ಷ ಮೀನು ಸಂಕ್ರಮಣದಂದು ವಿಶೇಷವಾಗಿ ಸೂರ್ಯನ ರಶ್ಮಿಯು ದೇವಿಯ ಬಿಂಬಕ್ಕೆ ಸ್ಪರ್ಶಿಸುವ ರಾಜ್ಯದ ಎರಡನೇ ದೇವಸ್ಥಾನ ಎಂದು ಖ್ಯಾತಿ ಪಡೆದಿರುವ ರೈಲು ನಿಲ್ದಾಣದ ಬಳಿಯ ಕಾರಣಿಕ ಕ್ಷೇತ್ರ ಲಕ್ಷ್ಮೀದೇವಿ ಬೆಟ್ಟದ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಮಾರ್ಚ್ ಹದಿನಾಲ್ಕರ ಮುಂಜಾನೆ ಸೂರ್ಯ ರಶ್ಮಿಯ ಸ್ಪರ್ಶವಾಯಿತು ಈ ವೇಳೆ ಮಹಾಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆ ನೆರವೇರಿತು ಮುಂಜಾನೆಯಿಂದಲೇ ಸನ್ನಿಧಾನದಲ್ಲಿ ಭಜನೆ ನಂತರ ವೇದಘೋಷ ಮೊಳಗಿದ್ದು ಏಳು ಮೂವತ್ತರ ಸಮಯದಲ್ಲಿ ಸೂರ್ಯನ ಕಿರಣಗಳು ಕ್ಷೇತ್ರದ ಮೂರು ಬಾಗಿಲುಗಳನ್ನ ದಾಟಿ ಗರ್ಭಗುಡಿಯಲ್ಲಿ ನೆಲೆಯಾಗಿರುವ ಮಹಾಲಕ್ಷ್ಮಿ ಬಿಂಬದ ಮೇಲೆ ಸ್ಪರ್ಶಿಸಿತು ಕಳೆದ ಸಾವಿರದ ಒಂಬೈನೂರ ಎಂಬತ್ತರಿಂದ ಈ ಮಣ್ಣಿನಲ್ಲಿ ತಾಯಿ ಮಹಾಲಕ್ಷ್ಮಿಯ ಆರಾಧನೆ ನಡೀತಿದೆ ಹಾಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ತಾಯಿ ಮಹಾಲಕ್ಷ್ಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶವಾಗುವುದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ ಹಾಗೂ ಈಗಲೂ ನಡೆಯುತ್ತಿದೆ ಹಾಗೆ ಅದು ಮಾರ್ಚ್ ತಿಂಗಳ ಹದಿನಾಲ್ಕನೇ ತಾರೀಕು ಅಂದರೆ ಮೀನ ಸಂಕ್ರಮಣದ ಹೊತ್ತು ತಾಯಿ ಮಹಾಲಕ್ಷ್ಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶವಾಗ್ತದೆ ಮೂರು ಬಾಗಿಲನ್ನು ದಾಟಿ ತಾಯಿಯ ಬಿಂಬಕ್ಕೆ ಸೂರ್ಯನ ಕಿರಣಗಳು ಸ್ಪರ್ಶವಾಗುವುದು ಇಲ್ಲಿ ಕಂಡುಬಂದಿದೆ ಹಾಗೆ ಒಂದು ಸಣ್ಣ ಮಣ್ಣಿನ ಗುಡಿಯಿಂದ ಆರಾಧನೆ ಪ್ರಾರಂಭಗೊಂಡು ಒಂದು ತಕ್ಕಮಟ್ಟಿನ ಮಂದಿರಕ್ಕೆ ಮಂದಿರ ನಿರ್ಮಾಣವಾಗಿದೆ ಹೀಗೆ ಇನ್ನು ಮುಂದೆ ಇಲ್ಲಿ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯವು ಪ್ರಾರಂಭಗೊಂಡಿದೆ ಒಂದು ಸುಂದರವಾದ ಭವ್ಯವಾದ ಕೃಷ್ಣಶಿಲೆಯ ಗರ್ಭಗುಡಿ ಹಾಗೂ ಶಿಲಾಮ ಶಿಲಾಮಯವಾದ ದೇಗುಲವು ನಿರ್ಮಾಣವಾಗಲಿದೆ ಸುಮಾರು ಅಂದಾಜು ಏಳರಿಂದ ಎಂಟು ಕೋಟಿ ವೆಚ್ಚದಲ್ಲಿ ಈ ಕ್ಷೇತ್ರದ ಜೀರ್ಣೋದ್ಧಾರ ನಡೀಲಿಕ್ಕಿದೆ ಹಾಗೆ ಪ್ರಾರಂಭವಾಗಿದೆ ಇನ್ನು ಮುಂದೆ ಸಾಧಾರಣ ಒಂದು ಮೂರುವರೆ ವರ್ಷದಲ್ಲಿ ಈ ಕಾರ್ಯಗಳು ಪೂರ್ಣಗೊಳ್ಳಲಿದೆ ಹಾಗೆಯೇ ಎಲ್ಲ ಭಕ್ತಾಭಿಮಾನಿಗಳು ಈ ಕಾರ್ಯಕ್ಕೆ ಮನ ಧನಗಳಿಂದ ಸಹಕಾರವನ್ನು ನೀಡಬೇಕಾಗಿ ಕೇಳಿಕೊಳ್ತಿದ್ದೇವೆ ಹಾಗೆ ಮುಂಬರುವ ಏಪ್ರಿಲ್ ಇಪ್ಪತ್ತಾರರಂದು ಈ ಕ್ಷೇತ್ರದ ವರ್ಷಾವಧಿ ಉತ್ಸವವು ನಡೀಲಿಕ್ಕಿದೆ ಈ ಕಾರ್ಯಕ್ಕೆ ಎಲ್ಲ ಭಕ್ತಾಭಿಮಾನಿಗಳು ಶ್ರೀದೇವಿಯ ಕೃಪೆ ಕೃಪೆಗೆ ಪಾತ್ರರಾಗಬೇಕಾಗಿ ಕ್ಷೇತ್ರದ ಪರವಾಗಿ ಹಾಗೆಯೇ ಧರ್ಮದರ್ಶಿಗಳ ಪರವಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಿದ್ದೇನೆ ನಮಸ್ತೆ ಮೀನ ಸಂಕ್ರಮಣದ ದಿನ ಅಂತಂದರೆ ಪುತ್ತೂರಿನ ಕಾರಣಿಕದ ಬೆಟ್ಟದ ಕ್ಷೇತ್ರಕ್ಕೆ ಹಬ್ಬ ಇದ್ದ ಹಾಗೆ ಆಕಾಶಮಂಡಲದಲ್ಲಿ ಬೆಳಗುತ್ತಿರುವಂತಹ ಸೂರ್ಯದೇವನೇ ಸ್ವತಃ ತನ್ನ ಬೆಳಕನ್ನು ಮಹಾಲಕ್ಷ್ಮಿ ಅಮ್ಮನವರ ಮುಖಕ್ಕೆ ಹಾಕಿ ಆರತಿ ಬೆಳಗುವಂತಹ ಒಂದು ಅಪೂರ್ವ ಕ್ಷಣ ಬೆಟ್ಟದ ಕ್ಷೇತ್ರದ ಭಕ್ತರೆಲ್ಲರೂ ಕೂಡ ಈ ಸಮಯಕ್ಕೆ ಸಮಾಹಿತಗೊಂಡು ವಿಶೇಷ ಮಹಾಪೂಜೆಯನ್ನು ಸಲ್ಲಿಸ್ತಾರೆ ನಾನು ಹೇಳಿದೆ ಇದು ಕಾರಣಿಕದ ಕ್ಷೇತ್ರ ಅಂತ ನನ್ನ ಅನುಭವಕ್ಕೆ ಬಂದಿದೆ ನಾನು ಕಳೆದ ಐದಾರು ವರ್ಷಗಳಿಂದ ಈ ಕ್ಷೇತ್ರದ ಪೌರೋಹಿತ್ಯಕ್ಕೆ ಅಂತ ಬರ್ತಾ ಇದ್ದೇನೆ ಬದುಕಿನ ಕಷ್ಟ ನಷ್ಟಗಳನ್ನು ಹೊತ್ತು ಇಲ್ಲಿ ಬರುವವರಿಗೆ ಕಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥ ಪ್ರಾಪ್ತಿಯಾಗುವುದನ್ನು ಕಣ್ಣಾರೆ ಕಂಡಿದ್ದೇನೆ ಹತ್ತು ಹನ್ನೆರಡು ಹದಿನೈದು ವರ್ಷಗಳ ಕಾಲ ಮದುವೆಯಾದ ನಂತರ ಮಕ್ಕಳಾಗದೆ ಸಮಸ್ಯೆಯಲ್ಲಿರುವವರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಮಕ್ಕಳಾದದ್ದನ್ನು ಕಂಡಿದ್ದೇನೆ ಬೇರೆ ಬೇರೆ ರೀತಿಯ ನನ್ನ ಅಮ್ಮನಿಗೆ ಒಂದು ನೋವು ಇತ್ತು ಎಷ್ಟೋ ಮದ್ದು ಮಾಡಿದರೂ ಕೂಡ ಕಡಿಮೆ ಆಗದೆ ಇಲ್ಲಿ ಪ್ರಾರ್ಥನೆ ಮಾಡುವ ಅಮ್ಮ ಅಂತ ಹೇಳಿದೆ ನಾನು ಮರು ದಿವಸದಿಂದ ಆ ಕೈಯ ಕಡಿಮೆ ಆದಂತಹ ಘಟನೆ ನನ್ನ ಕುಟುಂಬದಲ್ಲಿ ಆಗಿದೆ ಅಂತಹ ಒಂದು ವಿಶೇಷವಾದಂತಹ ಒಂದು ಕಾರಣಿಕ ಯಾಕೆ ಅಂತ ನಮಗೆ ಗೊತ್ತಾಗುವುದಿಲ್ಲ ಒಂದು ಭೂಮಿಗೆ ಕಾರಣಿಕ ಬರುವಂಥದ್ದು ಋಷಿ ಮುನಿಗಳ ತಪಸ್ಸು ನಡೆದಿರಬಹುದು ಅನೇಕ ದಾನ ಧರ್ಮಗಳು ನಡೆದಿದ್ದ ಕ್ಷೇತ್ರ ಆಗಿರಬಹುದು ಯಾಕೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಇರುವಂತಹ ರೈಲ್ವೆ ಸ್ಟೇಷನ್ನ ಪಕ್ಕ ಇರುವಂತಹ ಈ ಒಂದು ಗುಡ್ಡದಲ್ಲಿ ಮಹಾಲಕ್ಷ್ಮಿಯಮ್ಮನವರು ನೆಲೆ ನಿಂತು ಕಳೆದ ನಲವತ್ತೈದು ವರ್ಷಗಳಿಂದ ಕಾರಣಿಕವನ್ನು ತೋರಿಸುವುದಲ್ಲದೆ ಈ ಮೀನಾ ಸಂಕ್ರಮಣದ ದಿವಸ ವಿಶೇಷವಾಗಿ ಆ ಸೂರ್ಯ ಕಿರಣಗಳು ಮೈ ಮೇಲೆ ಬೀಳುವುದನ್ನು ಅಮ್ಮನವರ ಶರೀರಕ್ಕೆ ಸ್ಪರ್ಶ ಮಾಡುವುದನ್ನು ಕೂಡ ಕಾಣ್ತಾ ಇದ್ದೇವೆ ಹಾಗೆ ಮೀನ ಮಾಸಕ್ಕೆ ಕಾಲಿಡುವ ಸಂದರ್ಭದಲ್ಲಿ ನಮ್ಮ ಈ ಮಹಾಲಕ್ಷ್ಮಿ ದೇವಸ್ಥಾನದ ಬಿಂಬಕ್ಕೆ ಬೀಳುವಂಥ ಅತ್ಯಂತ ವಿಶೇಷ ಇದಕ್ಕೆ ಹಲವಾರು ಭಕ್ತಾದಿಗಳು ಈ ಸಂದರ್ಭ ಸೇರಿಸಿಕೊಂಡು ಧರ್ಮದರ್ಶಿಗಳ ಇತ್ತಪ್ಪ ಹಾಗೂ ಅವರ ಕುಟುಂಬಸ್ಥರು ಅತ್ಯಂತ ವಿಜೃಂಭಣೆಯಿಂದ ಈ ಕ್ಷೇತ್ರವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಹಾಗಾಗಿ ಈ ಕ್ಷೇತ್ರವನ್ನು ಇದು ಜೀರ್ಣ ಸ್ಥಿತಿಯಲ್ಲಿರುವ ಕಾರಣ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡುವ ಸಂಕಲ್ಪದಲ್ಲಿ ಕಪ್ಪು ಶಿಲೆಯಲ್ಲಿ ಅಂದರೆ ಕೃಷ್ಣ ಶಿಲೆಯಲ್ಲಿ ಇದನ್ನು ಶಿಲಾಮಯ ಗರ್ಭಗುಡಿ ಹಾಗೂ ಸುತ್ತುಪಳಿ ಗಣೇಶ ಗಣಪತಿಯ ಗುಡಿ ನಾಗಸಾನಿಧ್ಯ ದೈವಗಳ ಸಾನ್ನಿಧ್ಯವನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕೆಲವು ವರ್ಷಗಳಿಂದ ಈ ಕಾರ್ಯ ಆರಂಭವಾಗಿದೆ ದೈವಜರು ಹೇಳಿದ್ದಾರೆ ಖಂಡಿತವಾಗಿ ಅದನ್ನು ಮತ್ತೆ ಈ ಭವ್ಯ ದೇಗುಲದಲ್ಲಿ ಕೂಡ ಈ ಒಂದು ಸುಸಂದರ್ಭ ಬರಲಿಕ್ಕಿದೆ ಹಾಗೂ ಭಕ್ತಾದಿಗಳಿಗೆ ಆ ದೇವಿಯ ದರ್ಶನವನ್ನು ನೀಡುವಂಥ ಒಂದು ಸಂದರ್ಭ ಬರಲಿಕ್ಕಿದೆ ಅಂತೇಳಿ ಹಾಗೆ ಎಲ್ಲ ಭಕ್ತಾದಿಗಳು ಇದಕ್ಕೆ ಸೇರಿಕೊಂಡು ಈ ದೇವಸ್ಥಾನ ಆದಷ್ಟು ಬೇಗ ಶೀಘ್ರವಾಗಿ ಸಂಪೂರ್ಣಗೊಂಡು ಆ ದೇವಿಯನ್ನು ನಾವು ಭವ್ಯವಾದ ಗರ್ಭಗುಡಿಯಲ್ಲಿ ಕಾಣುವಂಥದ್ದು ಹಾಗೆ ಆ ಸೂರ್ಯರಶ್ಮಿ ಸ್ಪರ್ಶವಾಗುವಂಥ ಸಂದರ್ಭವನ್ನು ಕೂಡ ಕಾಣುವಂಥ ಯೋಗ ಆದಷ್ಟು ಬೇಗ ಬರಲಿ ಅಂತೇಳಿ ಹಾರಿಸ್ತೇನೆ ಹೊಸ ದೇವಸ್ಥಾನ ನಿರ್ಮಾಣ ಕೃಷ್ಣಶಿಲೆಯಲ್ಲಿ ಅತ್ಯಂತ ವಿಶೇಷವಾಗಿ ಬಹುಶಃ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಎಲ್ಲಿ ಕೂಡ ಇಂಥ ಒಂದು ದೇವಸ್ಥಾನ ನಿರ್ಮಾಣ ಆದ್ದು ನಾನು ನೋಡಲಿಲ್ಲ ಹೊಸದಾಗಿ ಹಾಗಾಗಿ ಆ ಶಿಲೆಕಲ್ಲಿನಲ್ಲಿ ಏನೆಲ್ಲ ವಿಶೇಷತೆ ಇದೆ ಅದನ್ನೆಲ್ಲ ಅಳವಡಿಸಿಕೊಂಡು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ ಒಂದು ನಾಲ್ಕೈದು ವರ್ಷಗಳಿಂದ ಆ ಕೆಲಸ ಈಗಾಗಲೇ ನಡೀತಾ ಇದೆ ಅದು ಒಂದು ಸತಿ ಆ ಕೆಲಸಗಳು ಸಂಪೂರ್ಣಗೊಂಡ ಬಳಿಕ ಮಾನ್ಯ ಕುಂಟಾ ರವಿಷ್ಣತ್ರಿಗಳ ನೇತೃತ್ವದಲ್ಲಿ ಈ ದೇವಸ್ಥಾನ ಪುನರ್ ನಿರ್ಮಾಣ ಆಗಲಿಕ್ಕಿದೆ ಎಲ್ಲ ಭಕ್ತಾದಿಗಳು ಇದಕ್ಕೆ ಸಹಕರಿಸಬೇಕು ಅಂತೇಳಿ ವಿನಾಯಿಸ್ತಾ ಇದ್ದೆ ಕಳೆದ ಹಲವಾರು ವರ್ಷಗಳಿಂದ ನಾನು ಇಲ್ಲಿಗೆ ಈ ದಿವಸ ಅಂದರೆ ಸಂಕ್ರಮಣ ಮಾರ್ಚ್ ಹದಿನಾಲ್ಕನೇ ತಾರೀಕಿನ ಒಂದು ಇಲ್ಲಿಗೆ ಭೇಟಿ ಕೊಟ್ಟು ಲಕ್ಷ್ಮೀ ಅಮ್ಮನವರ ಪಾದವೊಂದಕ್ಕೆ ಸೂರ್ಯನ ಒಂದು ಸ್ಪರ್ಶ ಆಗ್ತಿರುವುದನ್ನು ನಾನು ನೋಡ್ತಾ ಇದ್ದೇನೆ ಬಹಳ ಒಂದು ಪ್ರಕೃತಿಯ ಒಂದು ವಿಚಿತ್ರವಾದ ಒಂದು ಸಂಘಟನೆ ಇಲ್ಲಿ ನಡೀತಾ ಇದೆ ದಕ್ಷಿಣ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಗವಿ ಗಂಗಾಧೇಶ್ವರ ದೇವಸ್ಥಾನದಲ್ಲಿ ಕೂಡ ಇದೇ ರೀತಿ ಶಿವಲಿಂಗಕ್ಕೆ ಸೂರ್ಯನ ಸ್ಪರ್ಶ ಆಗ್ತಿರುವಂಥದ್ದು ನಮಗೆ ಗೊತ್ತಿದೆ ಅದು ಬಿಟ್ಟರೆ ಇಲ್ಲಿ ಕರ್ನಾಟಕದಲ್ಲಿ ಈ ಕ್ಷೇತ್ರದಲ್ಲಿ ನಡೀತಾ ಇರುವಂಥದ್ದು ಈ ಕ್ಷೇತ್ರವನ್ನು ಕಟ್ತಾ ಇರುವಾಗ ಬಹುಶಃ ಇವರಿಗೆ ಅದು ಗೊತ್ತಿತ್ತೋ ಇಲ್ಲಿ ನನಗೆ ಗೊತ್ತಿಲ್ಲ ಇಲ್ಲಿಯ ಮುಖ್ಯಸ್ಥರಿಗೆ ಅಂತೂ ಈಗಂತೂ ಆ ದಿವಸ ಬಹಳ ಒಳ್ಳೆ ರೀತಿಯಲ್ಲಿ ಸೂರ್ಯ ದೇವನು ಬಂದು ಲಕ್ಷ್ಮಿಯಮ್ಮನವರ ಪಾದಗಳಿಗೆ ಸ್ಪರ್ಶ ಮಾಡ್ತಿರುವಂಥ ಒಂದು ಘಟನೆ ನಡೀತಾ ಇದೆ ನನ್ನ ಒಂದು ವಿನಂತಿ ಅಂತ ಹೇಳಿದ್ರೆ ಎಲ್ಲ ಭಕ್ತಾದಿಗಳು ಈ ನಮ್ಮ ಈ ಆಸ್ಪಾಸಿನ ಎಲ್ಲ ಭಕ್ತಾದಿಗಳು ಈ ಒಂದು ಸುಂದರ ಕ್ಷಣವನ್ನು ನೋಡಲಿಕ್ಕೆ ಇಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ